ಆಪರೇಷನ್ ಆಕ್ಟೋಪಸ್ ಹೆಸರಲ್ಲಿ ಪಿಎಫ್ಐಗೆ ಮತ್ತೆ ಶಾಕ್. 8 ರಾಜ್ಯಗಳಲ್ಲಿ 270ಕ್ಕೂ ಹೆಚ್ಚು ಮುಖಂಡರು ಜೈಲು ಪಾಲು. ಸಂಸತ್ನಲ್ಲಿ ಈ ಸಲ ಬ್ಯಾನ್ ಆದೇಶಕ್ಕೂ ತಯಾರಿ. ರಾಜ್ಯದಲ್ಲೂ ಸದ್ದಿಲ್ಲದೆ ಪಿಎಫ್ಐ ಎಸ್ಡಿಪಿಐನಿಂದ ತರಬೇತಿ ಆಗ್ತಾ ಇತ್ತ. ನವರಾತ್ರಿಗೆ ದೊಡ್ಡ ಕೋಲಾಹಲ ಎಬ್ಬಿಸಲಿಕ್ಕೆ ಸ್ಕೆಚ್. 100ಕ್ಕೂ ಹೆಚ್ಚು ಮುಖಂಡರು ಜೈಲು ಪಾಲು. ಪೇಸಿಎಂ ವಿವಾದದ ಮಧ್ಯೆ ಬೈಗುಳ ಬಡಿದಾಟ. ಕಟೀಲ್ ವಿದೂಷಕ ಅಂತೆ ನರಹಂತಕ ಸಿದ್ದು ಅಂತ ಬಿಜೆಪಿ. ಮುಗಿತಾ ಇಲ್ಲ ಕೈ ಕಮಲದ ಡರ್ಟಿ ಪಾಲಿಟಿಕ್ಸ್. ರಾಜಸ್ಥಾನ ರಾಜಕೀಯ ದೆಹಲಿಗೆ ಶಿಫ್ಟ್. ಸೋನಿಯಾ ಭೇಟಿಗೆ ಗೆಹ್ಲೋಟ್ ಪೈಲಟ್ ಸರ್ಕಸ್. ಖರ್ಗೆ ಕೆಸಿವಿ ತರೂರ್ಗೆ ಒಲಿಯುತ್ತಾ ಅದೃಷ್ಟ. 2 ದಿನ ಆದರೂ ಕಳೆ ಕಟ್ಟದ ದಸರಾ. ಉಸ್ತುವಾರಿ ಸಚಿವ ದರ್ಬಾರ್ಗೆ ಶಾಸಕರ ಆಕ್ಷೇಪ. ಯುವ ದಸರಾಗೆ ಇನ್ನೂ ಕೂಡಿ ಬಂದಿಲ್ಲ ಮುಹೂರ್ತ.